ಇರೋದು ತುಮರಿಹೊಸೂರು ಗ್ರಾಮದಲ್ಲಿ, ಈ ತಾಲೂಕಿನಲ್ಲಿ ನಾನು ನೋಡ್ದಂಗೆ ಎಲ್ಲೂ ನಡೆದಿಲ್ಲ. ಇಂಥ ಅಭಿಮಾನ ಯಾವುದೇ ರಾಜಕೀಯ ವ್ಯಕ್ತಿಗೂ ಸಿಗಲ್ಲ, ಯಾರಿಗೂ ಸಿಗಲ್ಲ. ಒಬ್ಬ ಗುರು ಎಷ್ಟು ಒಂದು ಮೇಲ್ಮಟ್ಟಕ್ಕೆ ಇರ್ತಾನೆ ಅಂದರೆ ಇದೇ ಕಾರಣ. ನನಗೆ 35 ವರ್ಷಗಳ ಕಾಲ ಸೇವೆ ಮಾಡಬೇಕು ಅಂದರೆ ನಿಮ್ಮೆಲ್ಲರ ಆಶೀರ್ವಾದ ನನಗೆ. ಸುಮ್ಮನೆ ಹೇಳೋದಲ್ಲ, ನಾನು ಬಂದು ಈ ಊರಿಗೆ 35 ವರ್ಷಗಳು ಮುಗಿದ್ರು ನನಗೆ ಹೋಗಲ್ಲ. ಆದ್ರೆ ಸರ್ಕಾರದ ಆದೇಶ 60 ವರ್ಷ ತುಂಬಿದ ಮೇಲೆ ಅವರಿಗೆ ವಯಸ್ಸಾಗುತ್ತೆ, ಪಾಠ ಮಾಡೋಕ್ಕಾಗಲ್ಲ ಅನ್ನೋದಿರುತ್ತೆ. ಆದ್ರೆ ನನಗೆ ಇನ್ನೂ 10 ವರ್ಷ ಕೊಟ್ಟರು ನಿಮ್ಮೂರಲ್ಲಿ ನೆಲೆಸ್ಬೇಕು ಅನ್ನೋ ಆಸೆ. ಆದ್ರೆ ಆ ಒಂದು ಇದು ಇಲ್ಲ. ನಿಮ್ಮೆಲ್ಲರ ಈ ಒಂದು ಸತ್ಕಾರವನ್ನು ನೋಡಿದ್ರೆ ನಾನು ಯಾವ್ಯಾವ ಜನ್ಮದಲ್ಲಾದ್ರೂ ಮುಂದೆಂದಾದ್ರೂ ಹುಟ್ಟಿದ್ರೆ ಈ ತುಮರಿಹೊಸೂರು ಗ್ರಾಮದಲ್ಲೇ ಹುಟ್ಟಬೇಕು ಅಂತ ನನ್ನ ಆಸೆ. ಆದ್ರೆ ಮುಂದೆ ನೀವೆಲ್ಲರೂ ಇದೇ ರೀತಿ ಮುಂದೆ ಬರುವಂತ ನಮ್ಮ ಶಿಕ್ಷಕರಿಗೂ ನಮ್ಮ ಎಡ ಬಲಗೈ ಬಂಟ ಅಂತಾನೆ ಹೇಳ್ಬೋದು ಕಡಬಸಪ್ಪನವರು. ಅವರು ನನ್ನಷ್ಟೇ ವರ್ಷಗಳು ಸರ್ವಿಸ್ ಮಾಡ್ತಾರೆ. ಅವರು ನನಕ್ಕಿಂತ ಒಂದು ಮೆಟ್ಟು ಜಾಸ್ತಿನೇ ಅವರು. ನಾನು ಹೊಗಳ್ತಾ ಇಲ್ಲ, ಅವರು ನನ್ನ ಒಂದ್ಕಿಂತ ಒಂದು ಮೆಟ್ಟು ಜಾಸ್ತಿನೇ. ಅವ್ರಿಗೆ ನಿಮಗೆ ಏನ್ ಬೇಕು ಅದನ್ನೆಲ್ಲ ಮಾಡ್ಕೊಡ್ತಾರೆ. ಅಂತ ಒಬ್ಬ ಸಹೋದ್ಯೋಗಿಯನ್ನು ಪಡೆದಿದ್ದಕ್ಕೆ ನನ್ನ ಸೋದರ ಅವರಿಗೆ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೂ ನನ್ನ ಶಾಲೆಯಲ್ಲಿರುವಂತ ಇನ್ನು ಉಳಿದಂತ ಗಿರೀಶ್ ಸರ್, ನಾನು ಸರ್ ಅಂತ ಕರೆದಿಲ್ಲ, ಏ ಗಿರಿ ಇದು ಮಾಡು ಅದು ಮಾಡು, ನಾ ಹೇಳಿ 2 ನಿಮಿಷಕ್ಕೆ ನನಗೆ ಏನ್ ರಿಪೋರ್ಟ್ ಬೇಕೋ ಅದನ್ನ ರೆಡಿ ಮಾಡ್ಕೊಡ್ತಾರೆ. ಅಂತವರು ಈ ಶಾಲೆಯಲ್ಲಿ ಇದ್ದಾರೆ. ಅವರಿಗೂ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಉಮೇಶ್ ಸರ್ ಮೃದು, ಹೆಚ್ಚಿಗೆ ಮಾತಾಡಲ್ಲ, ಆದ್ರೆ ಕೆಲಸ ಕಾರ್ಯಗಳನ್ನ ಚೆನ್ನಾಗಿ ಮಾಡಿ ನಮ್ಮ ಶಾಲೆಗೆ ಏನ್ ಬೇಕು ನಿಮ್ಮೆಲ್ಲ ಮಕ್ಕಳಿಗೂ ಇಂಗ್ಲಿಷ್ ಅನ್ನ ಎಷ್ಟು ಸುಲಭವಾಗಿ ಕಲಿಸ್ಬೇಕು ಆ ರೀತಿಯಾಗಿ ಕಲಿಸ್ತಾರೆ. ಹಾಗೆ ಈ ಕೇವಲ 4, 5, 6 ತಿಂಗಳಲ್ಲಿ ಬಂದಂತ ನಮ್ಮ ರುದ್ರಗೌಡರು, ನಾನು ಫಸ್ಟ್ ಗೌಡ್ರು, ಅವರು ಎರಡನೇ ಗೌಡ್ರು. ಈಗ ನಿಮ್ಮೂರಿಗೆ ಬಂದಿದ್ದಾರೆ. ನಿಮ್ಮೂರ ಅವರು ಒಳ್ಳೆಯ ನಮ್ಮ 16 ವರ್ಷಗಳ ಇತಿಹಾಸ ಇದೆಯಲ್ಲ ಖೋಖೋ ಟೀಮ್, ಅದನ್ನ ತಯಾರು ಮಾಡ್ತಾರೆ. ಏನ್ ಮಾಡೋದು, ನಮ್ಮಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ, 7 ಜನ ಬೇಕು, 6 ಜನ ಮಕ್ಕಳಿದ್ದಾರೆ. ಅಲ್ಲಿ ಹೋದ್ರೆ ಫೇಲ್ ಮಾಡಿ ನಮ್ಮನ್ನು ವಾಪಸ್ ಕಳಿಸ್ತಾರೆ. ಇಂಥ ಕಾರಣದಿಂದ ನೀವು ಹೆಚ್ಚು ಹೆಚ್ಚು ಮಕ್ಕಳನ್ನ ನಮ್ಮ ಸರ್ಕಾರಿ ಶಾಲೆ ಯಾವುದರಲ್ಲೂ ಇಲ್ಲ, ಎಲ್ಲದರಲ್ಲೂ ಮುಂದಿದೆ. ಯಾವ ಪಾಠ ಆಗಲಿ, ಯಾವ ಪ್ರವಚನ ಆಗಲಿ, ಎಲ್ಲದಕ್ಕೂ ಅನುಕೂಲ ಇದೆ. ಹಾಗೆ ನಿಮ್ಮೂರಿಗೆ ಒಬ್ಬ ಒಳ್ಳೆ ಕಲಾವಿದ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈಗ ಮಾಡಿದಂತ ರಾಮಾಯಣ ನಾ ದೇವರಾಣಿಗೂ ನಾನಂತೂ ಮಾಡ್ತಿದ್ದಿಲ್ಲ, ಮಾಡ್ಸಕ್ ಸಾಧ್ಯನೂ ಇರಲಿಲ್ಲ. ಅಂತ ಒಂದು 4-5 ದಿನ 7 ಗಂಟೆ 8 ಗಂಟೆ ಆದರೂ ಇಲ್ಲೇ ಶಾಲೆಯಲ್ಲಿ ಕೂತ್ಕೊಂಡು ನಿಮ್ಮೆಲ್ಲ ಮಕ್ಕಳನ್ನ ತಯಾರು ಮಾಡಿ ಒಂದು ಒಳ್ಳೆಯ ಕತೆಗಳನ್ನ ರೂಪಿಸಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಹಾಗೆಯೇ ನೀವು ಒಬ್ಬರನ್ನ ಕಳ್ಕೊಂಡಿದ್ದೀರಾ. ಯಾರಪ್ಪ ಅಂದ್ರೆ ನನ್ನ ಸೋದರಿ ಸುಮಾರು. ಅವರು ಪಾಪ ನೋಡಿ, ಶಿವಮೊಗ್ಗ ಇಲ್ಲಿ ನಿಮ್ಮೂರ ಮೇಲೆ ಎಷ್ಟು ಅಭಿಮಾನ ಇದೆ ಅಂದ್ರೆ ಅವರಿಗೆ ನೀವು ಯಾರು ಅವರನ್ನು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಯಾವ ಮಕ್ಕಳ ಮನಸ್ಸಿನಲ್ಲೂ ಅವರ ಅಕ್ಷರವನ್ನ ಬಿತ್ತು ಬಿಟ್ಟಿದ್ದಾರೆ. Suma miss, Suma miss, Suma miss. ಎಲ್ಲ ಮಕ್ಕಳಿಗೂ ಅವರಂದ್ರೆ ತುಂಬಾ ಪ್ರೀತಿ. ಅವರು ಶಾಲೆಗೆ ರಜೆ ಹಾಕಿ ಇವತ್ತೆ ನಮ್ಮ ಶಾಲೆಗೆ ಹೋಗ್ಬೇಕಾದ್ರೆ ಅವರು 5 CL ಖಾಲಿ ಆಗ್ಯಾವ, ನಾ ಕರ್ಕರ್ನಾಗ ಬರ್ತಾರೆ ಅಂತ ನಾವು ಒಳ್ಳೆ ಮಿಸ್ಸನ್ನ ಅವರ ಕಾರಣಗಳಿಂದ ಇಲ್ಲಿಂದ ಹೋಗಿದ್ದಾರೆ. ಅವರಿಗೂ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೂ ಬೆಳಗಿನಿಂದ ಸಂಜೆ ಮಠ ಇದ್ರು ಅವರು, ಏನೋ ಸುಸ್ತಾತು ಸಾಕಾಯ್ತು ಅಂತ ಹೇಳಿ ವೀಣಾ ಮೇಡಮ್ ಅವರು ಅಷ್ಟೇ, ಸುಮಾ ಮೇಡಮ್ ಅವರು ಬಂದ್ಮೇಲೆ ಇವ್ರಿಗಿಂತ ಮೇಲು ಅಂತ ಅವರು ನಿಮಗೆ ಎಲ್ಲ ಮಕ್ಕಳಿಗೂ ಒಳ್ಳೆ ಇಂಗ್ಲಿಷ್ ಶಿಕ್ಷಣವನ್ನ ಕೊಟ್ಟಿದ್ದಾರೆ. ಈ ಒಂದು ನಮ್ಮ ಕುಟುಂಬ, ಸೋದರ ಕುಟುಂಬ, ನಮ್ಮ ಶಾಲೆಯಲ್ಲಿ ಯಾವಾಗಲೂ ನಾವು ಯಾರೂ ಆಚರಣೆ ಮಾಡಿಲ್ಲ. ನಾನು ಅನ್ನೋದು ಹೇಳಿಲ್ಲ, ನಾನೇನು ಮಾಡಿಲ್ಲ. ನಾವು ಅಂದ್ರೆ ನನ್ನ ಸಹ ಕುಟುಂಬದವರು ಎಲ್ಲರೂ ಸೇರಿಕೊಂಡು ನಿಮ್ಮ ಊರಿಗೆ ಏನಾಗಬೇಕು, ನನಗೇನು ಮಾಡಿಲ್ಲ, ನನ್ನೆಲ್ಲ ಸೋದರರು, ನನ್ನ ಸಂಬಂಧಿಕರು, ನನ್ನ ಈ ಸೋದರ ಸಮಾನಂತಹ ಸೋದರಿಯರು, ನನ್ನ ಸಂಬಂಧಿಗಳು ಮಾಡಿದ್ದಾರೆ. ಅಷ್ಟೇ ಅಲ್ಲ, ನಾವು ಊರಿನ ಜನರನ್ನು ಯಾವ ಕಾರಣಕ್ಕೂ ಮರೆಯಲ್ಲ. ಯಾಕಪ್ಪ ಅಂದ್ರೆ ನಾನು ನಿಮ್ಮ ಊರಿಗೆ ಬಂದು ನಾನು ಕೇಳಿದ್ದೇನು, ನಿಮ್ಮ ಊರಿಗೆ 50 ವರ್ಷ ಆಗಿದೆ, ಸುವರ್ಣ ಮಹೋತ್ಸವ ಆಚರಿಸಬೇಕು ಅಂತ ಕೇಳ್ಕೊಂಡೆ. ಆವಾಗ ಎಲ್ಲ ನೋಡೋಣ ಮಾಡೋಣ ಅಂದ್ರು. ನಾನು ಪ್ರತಿಯೊಂದು ಮನೆಗೆ ಹೋಗಿ ನಿಮ್ಮೂರಿನಲ್ಲಿ ಇಂತಹ ಒಂದು ಇತಿಹಾಸದ ಪುಟದಲ್ಲಿ ಬರೆದಿಡುವಂತಹ ಒಂದು ಸಮಾರಂಭವನ್ನು ಮಾಡಬೇಕು ಅನ್ನುವಂಥ ಆಸೆ. ನಮ್ಮ ಸಿದ್ದುನತ್ರ ಹೇಳಿದೆ, ನಮ್ಮ ಅಧ್ಯಕ್ಷರು, ನೂತನ ಅಧ್ಯಕ್ಷರು, ಏನಾರ ಆಗಲಿ ಸರ್ ಮಾಡೋಣ, ಅದು ಏಟರ ಖರ್ಚಾಗಲಿ, ಊರಲ್ಲಿ ಹೋಗೋಣ ಹೇಳಿ ನನಗೆ ಹುರಿದುಂಬಿಸಿದ್ರು. ಸರ್ ನೀವೇನು ಟೆನ್ಷನ್ ಮಾಡ್ಕೋಬೇಡ್ರಿ, ನಾನು ಇದ್ದೇನೆ, ನಾ ಮಾಡ್ತೇನೆ, ನಾ ಊರ್ ಜನರ ಹತ್ರ ನಾನು ಸಂಪರ್ಕೊಂಡಿದ್ದೀನಿ. ನಾನು ಯಾರ ಮನೆಗೆ ಹೋದ್ರು ಏ ಕೊಡ್ರಿ ಕೊಡ್ರಿ, ಲೇ ಕೊಡಲೆ ದುಡ್ಡು ಯಾವಾಗೆಲ್ಲ ಕೊಡೋದು ಹಿಂಗೇ ಕೇಳಿ ನಾನು. ಯಾಕೆಂದ್ರೆ ನನ್ನ ಶಿಷ್ಯರು ಇರೋದು ಎಲ್ಲರೂ ನನ್ನ ಸಹದೇವರು. ಹಾಗೆ ನನ್ನ ಶಿಷ್ಯರು, ಲೇ ನಾಗ ಚಂದ್ರ ಕೊಡಲೆ ದುಡ್ಡು, ಯಾಕೆ ಕೊಡೋದಲ್ಲೇ ಕೊಡ ದುಡ್ಡು, ನಿಮ್ಮ ಶಾಲೆ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತೀವಿ, ಕೊಡಕಲ್ಲ ಏನಾಗಲ್ಲ ಕೊಡು ಅಂತ ಹೇಳಿ ಅವರಲ್ಲಿ ರೀತಿಯಿಂದ ಕೇಳಿಲ್ಲ, ದಬ್ಬಾಳಿಕೆಯಿಂದ ಕೇಳಿ ದುಡ್ಡು ವಸೂಲಿ ಮಾಡಿಲ್ಲ. ಅದು ನಾನು ಶಿಷ್ಯರಿಗೆ ಕೊಡುವಂತ ಒಂದು ಆಶೀರ್ವಾದ ಅಂತ ತಿಳ್ಕೊಳ್ಳಿ. ನೀವು ಯಾರಿಗೂ ಕೊಡ್ರಿ ಅಂತ ಕೇಳಲಿ, ಕೊಡಲೇ ಅಂತ ಕೇಳಿ. ಇಂಥ ಒಂದು ಸಹಾನುಭೂತಿ ನಮ್ಮೂರಿನ ಎಲ್ಲ ಹಿರಿಯರು, ಶಿವಲಿಂಗಣ್ಣ ಇರ್ಬೋದು, ಎಸ್ ಕನ್ನಪ್ಪನು, ಸಾರ್ ನೀವು ಮಾಡಿ ಕಾರ್ಯಕ್ರಮ ಎಷ್ಟೇ ಖರ್ಚು ಬಂದರೆ ನಾನು ಕೊಡ್ತೀನಿ. ಇನ್ನೂ ಅನೇಕ ಜನರಿದ್ದಾರೆ, ಎಲ್ಲರ ಹೆಸರನ್ನು ಹೇಳಲಿಕ್ಕೆ ನನಗೆ ಸಾಧ್ಯ ಆಗಲ್ಲ. ಹಾಗೆ ನಾವು ಪ್ರತಿಯೊಂದು ಮನೆಗೆ ಹೋಗಿ ಹೇಳಿದ್ದೆ, ನನ್ನ 35 ವರ್ಷದಿಂದ ಆದಂತ ಎಲ್ಲ ನನ್ನ ಹೆಣ್ಮಕ್ಳಿಗೆ ಅವ್ರ ಮನೆಗೆ ಹೋಗಿ ಅಪ್ಪನಿಗೆ ಹೇಳಿದೆ, ನೋಡಪ್ಪ, ಭಾನುವಾರ ಸೋಮವಾರ ನಿಮ್ಮ ಮಕ್ಕಳನ್ನ ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿಕೊಟ್ಟಿರ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಆಶೀರ್ವಾದ ಬೇಕು ಅವರಿಗೆ, ಅವರನ್ನು ಕರೆಸಲೇಬೇಕು ಅಂತ ಹೇಳಿದರೆ ಬಹಳ ಜನ ಹೆಣ್ಮಕ್ಳು ಬಂದಿದ್ದಾರೆ. ಅವರಿಗೆಲ್ಲ ನನ್ನ ವಂದನೆಗಳನ್ನ ಸಲ್ಲಿಸ್ತೇನೆ. ಇಂಥ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನೀವೆಲ್ಲರೂ ಸಹಕಾರ ಕೊಟ್ಟಿದ್ದೀರಾ. ನಿಮ್ಮೆಲ್ಲರಿಗೂ ನಮ್ಮಲ್ಲಿ ಏನಾದರೂ ತಪ್ಪಾಗಿದ್ರೆ, ನಾನು 35 ವರ್ಷದಲ್ಲಿ ಏನಾದರೂ ನಿಮ್ಮ ಊರಿಗೆ ಅನಾಚಾರ ಅಥವಾ ಏನಾದರೂ ತಪ್ಪಾಗಿದ್ರೆ ನಿಮ್ಮಲ್ಲಿ ನಾನು ಕ್ಷಮೆಯನ್ನ ಕೇಳ್ತೀನಿ. ಹಾಗೆ ನಿಮ್ಮೆಲ್ಲರಿಗೂ ಮುಂದೆ ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕು ನಮ್ಮ ಮಕ್ಕಳಿಗೆ. ಹಾಗೂ ಒಬ್ಬರು ಬಿಟ್ಬಿಟ್ಟೆ ನಾನು ATM ಅನ್ನು, ನಾನು ಹೇಳದೆ ATM ಅಂತ ಅವ್ರಿಗೆ.
ನಾನು ಅದು ಹೆಂಗಾದು ಗೊತ್ತಿಲ್ಲ, ಮನದಲ್ಲಿ ಇರ್ತಾರೆ ಅಂತೇಳಿ ಅವ್ರು ಮರ್ತ್ಬಿಟ್ಟಿದ್ದೇನೆ. ನಮ್ಮ ಶಾಲೆ ATM ಅಂತಾನೆ ಕರೀತಾನೆ ಅವ್ರಿಗೆ. ನಮ್ಮ ಶಾಲೆ ಏನೇ ಕಾರ್ಯಕ್ರಮ ಆಗಲಿ, ಸರ್ ನೀವು ಚಿಂತೆ ಮಾಡ್ಬೇಡ್ರಿ, ಮಾಡ್ರಿ, ಮುಂದೆ ನಾನು ನೋಡ್ತೀನಿ ಅಂತ ಹೇಳುವಂತ ನನ್ನ ರಾಮಚಂದ್ರಪ್ಪನವರಿಗೆ ಅದು ಏನು ಅನಿವಾರ್ಯ ಕಾರಣಗಳಿಂದ ಅವ್ರು ಈ ಶಾಲೆಯಿಂದ ಬೇರೆ ಶಾಲೆಗೆ ವರ್ಗಾವಣೆ ಹೊಂದಬೇಕು. ಹಾಗೆ ನನ್ನೆಲ್ಲ ಇಲ್ಲಿ ಯಾರು ನಾ ಬಂದಾಗ ಬಹಳ ಬಡತನ ಈ ಊರಿಗೆ. ಈ ಊರಿನಲ್ಲಿ ಹುಣಸೆ ಮರ ಇದ್ದು, ಹತ್ತಿಯನ್ನು ಬೆಳೆದಿದ್ರು, ತುಂಬಾ ಬಡ. ಈಗ ಸ್ವಲ್ಪ ದೇವರು ಆಂಜನೇಯ ಸ್ವಾಮಿ ಮತ್ತು ಈ ಊರ ಬಸವಣ್ಣ ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಏನಪ್ಪಾ ಅಂದ್ರೆ ಒಳ್ಳೆ ಸೌಕರ್ಯ ಇದೆ, ಹಾಗಾಗಿ ನಾ ಕೇಳಿ ಕೇಳಿದಂಗೆ ದುಡ್ಡು ಕೊಟ್ಟಾರೆ. ಇಂಥ ಒಂದು ಕೆಲಸಕ್ಕೆ ಅವ್ರಿಗೆ ಇನ್ನೂ ಮಳೆ ಬೆಳೆ ಎಲ್ಲ ಚೆನ್ನಾಗಾಗ್ಲಿ, ಒಳ್ಳೆಯ ಉತ್ಪನ್ನ ಪಡೀಲಿ, ನಮ್ಮ ಶಾಲೆ ಇನ್ನೂ ಉತ್ತಮ ಮಟ್ಟಕ್ಕೆ ಏರ್ಲಿ ಅಂತ ನಾನು ಇವತ್ತು ಬೆಳಗ್ಗೆ ಖರ್ಚದು ಶಿವಮೊಗ್ಗದಿಂದ ಕರೆಸಿದೆ. ನಿಮ್ಮ ತುಮರಿಹೊಸೂರು ದಿಗಂತಕ್ಕೆ ಹಾರಬೇಕು, ಎಲ್ಲದರಲ್ಲಿಯೂ ಆ ತನು ಮನ ಧನದಿಂದ ಎಲ್ಲರೂ ಸುಖ ಸಂತೋಷದಿಂದ ಇರಬೇಕು ಅಂತೇಳಿ ದಿಗಂತಕ್ಕೆ ನಿಮ್ಮ ಊರನ್ನ ಹಾರಿಸಿದ್ದೀನಿ. ನೀವೆಲ್ಲರ ಸಹಕಾರದಿಂದ ಈ ಒಂದೇ ಒಳ್ಳೆ ಕಾರ್ಯಕ್ರಮ ಮಾಡಲಿಕ್ಕೆ ಆಶೀರ್ವಾದವನ್ನು ಮಾಡಿದ್ದೀರಾ. ಹಾಗೂ ಮುಂದಿನ ಮಕ್ಕಳು ನಮ್ಮ ದೇಶದ ಪ್ರಜೆಗಳು ಒಳ್ಳೆಯ ನಾಗರಿಕರಾಗಬೇಕು ಅಂತ ಒಳ್ಳೆಯ ನಾಗರಿಕರಿಗೆ ನೀತಿ ಪಾಠವನ್ನು ಮಾಡುವಂಥದ್ದು ನಮ್ಮ ಕರ್ತವ್ಯ. ಬರ್ತಾರೆ, ಬಡತನ ಇರ್ತೈತಿ, ಪೆನ್ಸಿಲ್ ಇರಲ್ಲ, ಪೆನ್ ಇರಲ್ಲ, ಎಕ್ಸೈಸ್ ಇರಲ್ಲ, ನಾವು ಹೋಮ್ವರ್ಕ್ ಕೊಟ್ಟಿರ್ತೇವೆ, ಮಾಡಿರಲ್ಲ. ಬಡತನ, ಎಲ್ಲರೂ ಶ್ರೀಮಂತರಿಲ್ಲ, ಕೂಲಿಕಾರರು ಇದ್ದಾರೆ. ಅದಕ್ಕಾಗಿ ನಾನು ಒಂದು ಹೊಸ ಕಾರ್ಯವನ್ನು ಮಾಡಿದೆ. ಈಗ 4 ವರ್ಷದ ಹಿಂದೆ ಮಾಡಬೇಕಾಗಿತ್ತು ನಾನು, ಏನೋ ಅನಿವಾರ್ಯ ಕಾರಣಗಳಿಂದ ಅದು ಸಾಧ್ಯ ಆಗಲಿಲ್ಲ. ನನ್ನ ಕನಸಿನ ತೋಟ ಅಂತ ಮಾಡಿದ್ದೇನೆ. ಯಾಕಪ್ಪ ಅಂದ್ರೆ ನಿಮ್ಮ ಮಕ್ಕಳು ಮುಂದೆ ಯಾರತ್ರನೂ ಕೈ ಚಾಚಬಾರ್ದು, ಅಪ್ಪನ ಹತ್ರನೂ ಪೆನ್ಸಿಲ್ ಕೊಡಪ್ಪಾಜಿ, ಪೆನ್ ಕೊಡ್ಸಪ್ಪಾಜಿ ಅಂತ ಕೇಳೋದು ಬೇಡ. ಇನ್ನು 4 ವರ್ಷ ತಡೀರಿ, ಇದೇ ನಿಮ್ಮ ಕನಸಿನ ತೋಟದಲ್ಲಿ ಬೆಳೆ ಬರುತ್ತೆ, ಒಳ್ಳೆಯ ಉತ್ಪನ್ನ ಬರುತ್ತೆ. ನಿಮ್ಮ ಮಕ್ಕಳಿಗೆ ಮುಂದಿರುವಂತಹ ಶಿಕ್ಷಕರು ಒಳ್ಳೆಯ ಬಟ್ಟೆಗಳನ್ನ, ಒಳ್ಳೆಯ ಪೆನ್ಸಿಲ್ಲು ಬರೀಲಿಕ್ಕೆ ಕೊಡ್ತಾರೆ ಅಂತ ನೀವು ಊರವರು ಅದನ್ನು ಕಾದ್ಕೊಂಡು ಹೋಗಿ. ಯಾವ್ದಾರ ಗಿಡ ಒಣಗ್ತೋ ನೋಡ್ತೀರಿ, ಎಲ್ಲೇ ಅಡ್ಡಾಡ್ತೀರಿ. ಆದ್ರೆ ಮತ್ತೊಂದು ರಿಕ್ವೆಸ್ಟು, ದನ ಕರ ಬಿಡಬೇಡಿ. ನಿಮ್ಮ ತೋಟ, ನಿಮ್ಮ ಊರಿನ ಆಸ್ತಿ ಶಾಲೆ, ನೀವೆಲ್ಲರೂ ಅದನ್ನ ಚೆನ್ನಾಗಿ ನೋಡ್ಕೊಂಡು ಹೋಗ್ತೀರಾ. ನಿಮ್ಮೆಲ್ಲರ ಆಶೀರ್ವಾದ ನನಗಿರ್ಲಿ ಅಂತ ಹೇಳ್ತಾ, ಜೈ ಭಾರತ್.
ಕಟ್ರಿ.